ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಕುಮಾರವ್ಯಾಸನ ಪದ್ಯವನ್ನ ತೆಗೆದುಕೊಂಡು ಬಂದಿನ್ರಿ. ನಾನು ಗದಗನವನಾಗಿದ್ದರಿಂದ ಕುಮಾರವ್ಯಾಸನ ಬಗ್ಗೆ ವಿಶೇಷವಾದಂತಹ ಪ್ರೀತಿ ಮತ್ತು ವಿಶೇಷವಾದಂತಹ ಭಕ್ತಿ ಎರಡೂ ಅದ, ಪ್ರೀತಿ ಭಕ್ತಿ. ಆ ಆ ಕುಮಾರವ್ಯಾಸನ ಪದ್ಯ ಹಿಂಗದ: ಮರಳು ಮಾಧವ ಮಹಿಯ ರಾಜ್ಯದ ಸಿರಿಗೆ ಸೋಲುವವನಲ್ಲ ಕೌಂತೇಯ, ಹೊರೆದ ದಾತ ರಂಗೆ ಶಿರವ ನರಿದೊಪ್ಪಿಸುವೆನೆಂಬೀ ಭರದೊಳಿರ್ದೆನು ಕೌರವೇಂದ್ರನ ಕೊಂದೆ ನೀನೆಂದ. ನೋಡ್ರಿ, ಎಂಥ ಅದ್ಭುತವಾಗಿ ಕುಮಾರವ್ಯಾಸ ಬರೀತಾನೆ. ಈ ಸಂದರ್ಭ ಯಾವಾಗ ಬರ್ತದಂದ್ರಿ, ಕೃಷ್ಣ ಕರ್ಣನ ಹತ್ರ ಬಂದು ಕರ್ಣನ ಜನ್ಮ ವೃತ್ತಾಂತವನ್ನ ತಿಳಿಸಿದಾಗ, ಆ ಅಂದ್ರೆ ಕರ್ಣ ಕೂಡ ಒಬ್ಬ ಪಾಂಡವನೇ. ಕರ್ಣ ಐದು ಜನ ಪಾಂಡವರಿಗೆ, ಪಂಚ ಪಾಂಡವರಿಗೆ ಅಣ್ಣ ಅನ್ನುವಂಥ ಒಂದು ಆ ರಹಸ್ಯವನ್ನ ಕೃಷ್ಣ ಬಂದು ಕರ್ಣನ ಹತ್ರ ಯುದ್ಧದ ಸಂದರ್ಭದೊಳಗ, ಕುರುಕ್ಷೇತ್ರ ಯುದ್ಧ ನಡೆಯೋಕ್ಕಿಂತ ಒಂದ್ ಸ್ವಲ್ಪ ಪೂರ್ವದೊಳಗ, ಒಂದ್ ಸ್ವಲ್ಪ ಮುಂಚಿತವಾಗಿ ಬಂದು ತಿಳಿಸ್ತಾನಲ್ರಿ, ಪಾಂಡವ್ರನ್ನೆಲ್ಲ ರಕ್ಷಿಸ್ಬೇಕು ಅಂತಂದ್ ಹೇಳಿ ಕೃಷ್ಣ ಬಂದು ಕರ್ಣನಿಗೆ ತಿಳಿಸ್ತಾನಲ್ಲ, ಆಗ ಕರ್ಣ ಹೇಳ್ತಾನ, ಆ ನನಗೆ ಎಂಥ, ನನಗೆ ಈ ಎಲ್ಲಾ ಸಿರಿ ಸಂಪತ್ತು, ನೀ ಇಡೀ ರಾಜ್ಯದ ಆಸೆ ತೋರಿಸಿದ್ರು ನನಗಿದ್ಯಾ ರಾಜ್ಯದ ಆಸೆನೂ ಬೇಡ, ನನ್ನನ್ನ ಕಾಪಾಡಿದಂತಹ, ನನ್ನನ್ನ ಸಾಕಿ ಸಲಹಿದಂತಹ ದುರ್ಯೋಧನನಿಗೆ ಈ ನನ್ನ ದೇಹವನ್ನೇ ಒಪ್ಪಿಸ್ಬೇಕಂತ ಮಾಡಿದ್ದೆ. ಆದ್ರ ಆ ಆ ನೀನು ಆ ಆ ಒಂದು ಕನಸನ್ನ ಆ ಕೊಂದ್ಬಿಟ್ಟಿ ಕೃಷ್ಣ, ಆ ಕನಸನ್ನೆಲ್ಲ ಹಾಳು ಮಾಡಿಬಿಟ್ಟಿ ಕೃಷ್ಣ ಅಂತ ಹೇಳ್ತಾನ್ರಿ. ಮರಳು ಮಾಧವ ಮಹಿಯ ರಾಜ್ಯದ ಸಿರಿಗೆ ಸೋಲುವವನಲ್ಲ ಕೌಂತೇಯ, ಹೊರೆದ ದಾತ ರಂಗೆ ಶಿರವನರಿದೊಪ್ಪಿಸುವೆನೆಂಬ ಭರದೊಳಿರ್ದೆನು ಕೌರವೇಂದ್ರನ ಕೊಂದೆ ನೀನೆಂದ. ಈ ಕೌರವೇಂದ್ರನನ್ನ, ಕರ್ಣನನ್ನ ನೀನು ಕೊಂದು ಹಾಕಿಬಿಟ್ಟೆ ಕೃಷ್ಣ, ಇಂಥ ಸತ್ಯವನ್ನು ಹೇಳಿ, ಇಂಥ ಕಹಿಯಾದ ಬೆಂಕಿ ಅಂಥ ಸತ್ಯವನ್ನು ಹೇಳಿ ಅಂತ ಕರ್ಣ ಹೇಳ್ತಾನ್ರಿ. ಆ ಸಂದರ್ಭದೊಳಗೆ ಬರೋ ಮಾತಿದು. ನೋಡ್ರಿ, ಎಂಥ ಅದ್ಭುತ. ಆ ಕುಮಾರವ್ಯಾಸನ ಭಾರತ, ಗದುಗಿನ ಭಾರತ. ಮತ್ತಿನ್ನೊಂದು ಪದ್ಯದೊಂದಿಗೆ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು.